ಬ್ಯಾಂಕ್ನವ್ರು ಕೊಡ್ಬೇಕು, ಎಲ್ಲಾ ರಾಜ್ಯದೊಳಗೂ ಕೊಡಕತ್ತಾರ. ಅದ್ರಾಗ 1% ಅವ್ರಿಗೆ ಮಾಮೂಲಿ ಕೊಡ್ತಾರೆ. ಯಾರಾದ್ರೂ ಬಂದ್ರೆ ಹೇಳ್ಬಿಟ್ರೆ ಕೊಡ್ಬೇಡ್ರಿ ಅಂತ. ಬೈದವ್ರು ನಮಗ ಇವತ್ತು ನಮ್ ಜೊತೆಗೆ ಅದಾರ ಅವ್ರು. ನೀವು ಬೈದ್ರೆ ನಾವ್ ಯಾರಿಗೇನು ಊಟ ಬೈಯಂಗಿಲ್ಲ. ನೀವು ಮಾಡಿದ್ರೆ ನಿಮ್ಗೆ 0% ಒಳಗೆ ಸಾಲ ಕೊಡ್ತಾರೆ. ಇವ್ರ ಕಡೆ ಯಾಕೆ ವಾರ ಬಡ್ಡಿ ಕಟ್ತೀರಿ ನೀವು? ನಾನು 2 ಲಕ್ಷ ರೂಪಾಯಿ ತಗೊಂಡೇನಿ, ನಾ ಕ್ಲೋಸ್ ಮಾಡಕ್ ರೆಡಿ ಇದ್ದೇನೆ. ನಾ ಎಷ್ಟು ಕೊಟ್ಟೇನೆ ಅನ್ನೋದು ಬೇಕಲ್ಲ ನನಗೆ, ತೋರ್ಸ್ರಿ ಅಂತ ಹೇಳಿ.
ನಾವು ಕಟ್ಟಿರೋದು ಪರ್ ವೀಕ್, ಅವ್ರು ಕೊಡ್ತಾ ಇರೋದು ಪರ್ ಮಂತ್.
ಹಾ, ಅಲ್ಲಿ ಅದೇ ಮೋಸ ಅನ್ನೋದು ಅದಕ್ಕೆ.
ಯಾವ ಇಂಟ್ರೆಸ್ಟಿಗೆ ನೀವು ಅಗ್ರಿಮೆಂಟ್ ಮಾಡ್ಕೊಂಡಿರ ಅನ್ನೋದು ನಮಗೆ ಗೊತ್ತಾಗ್ಬೇಕಲ್ಲ.
ಹೌದು,
ಬ್ಯಾಂಕ್ನ್ಯಾಗ ಮೀಟರ್ ಬಡ್ಡಿ ಲೆಕ್ಕ ಈ ರೂಲ್ಸ್ ಐತೇನ್ರಿ ಅಂತ ಕೇಳಿದೆ.
ಅದು ಮಂಜುನಾಥ ದೇವ್ರದ್ದು ಕೆಲಸ ಅದು ಅಂತ ಹೇಳ್ತಾರೆ. 5 ವರ್ಷ ದುಡ್ಡು ಕಟ್ಟಿದವನಿಗೆ ಎಷ್ಟು ಕೊಟ್ಟಿದ್ದಾರೆ? 30 ರೂಪಾಯಿ ಕೊಟ್ಟಾರೆ. ಜಗಳ ಮಾಡಿ ಆಫೀಸ್ ತನಕ ಹೋಗಿ ಕೂತ್ಕೊಂಡವ್ರಿಗೆ ಕೊಡ್ತಾರೆ. ಉಳಿತಾಯ ದುಡ್ಡು ಬೇಕಾದ್ರೆ ಆಯ್ತಪ್ಪ ಇನ್ನೊಂದು 50,000 ಸಾಲ ತಗೊಳ್ಳಿ. ಗ್ರಾಮದೊಳಗೆ ಒಂದು ಸಂಘ ಅಂತ ಮಾಡ್ಕೊಳ್ರಿ, ಬ್ಯಾಂಕ್ನವ್ರು ಬರ್ಬೇಕು. ನೀವು ಒಂದು ಸಂಘ ಮಾಡಿ, ಸಂಘದಿಂದ SHG registration ಮಾಡ್ಕೊಳ್ರಿ. ಬರೀ ನಿಮ್ಗೆ 4% ಬರ್ತದೆ. 35% ಹೆಣ್ಮಕ್ಳು ತಗೊಂಡ್ರೆ 40% ಐತಿ ಸಬ್ಸಿಡಿ ಕೊಡ್ತಾರೆ.
ಗೌಡ್ರು ನಾವು ಚರ್ಚೆ ಮಾಡಿದಾಗ ಕೊಡ್ತಾರ ಅಂತಂದು ಹೇಳಿದಾರೆ.
ಸಾಲ ಕೊಟ್ಟ ಕೊಡ್ತೀನಿ ಅಂದಿದ್ದಕ್ಕೆ ಆ ಬ್ಯಾಂಕ್ ಮ್ಯಾನೇಜರ್ನ ಹೆಂಡತಿನ ಕಿಡ್ನಾಪ್ ಮಾಡಿ, ಆ ಹೆಂಡತಿನ ಕೆಡಿಸಿ, ನೀವೇ ಒಂದು BC agent ಆಗಿರಿ, ಸಾಲಿ ಕಲ್ತವ್ರು ಇದ್ರಿ, ಒಂದ್ 4-5 ಜನ ಯುವಕರು.
ಬಟ್ ನಮಗ್ ಅವ್ರು ಕೊಡೋ ಸ್ಟೇಟ್ಮೆಂಟ್ ಅಗ್ರಿಗೇಟ್ ಆಗಲ್ಲ ಅದ. ನಾವು ವಾರ ವಾರ ಕಟ್ಟೇವಿ, ಅವ್ರು ತಿಂಗಳಿಗೆ ಒಂದ ಸರಿ ಕೊಡ್ತಾನೆ ಅಂತಾರ ಅವ್ರ.
ನೀವು ಭೇಟಿ ಆಗಿರ ಬ್ಯಾಂಕಿನವ್ರಿಗೆ ಹೋಗಿ ಈ ಸಂಬಂಧಪಟ್ಟಂಗ ಭೇಟಿ ಆಗ್ಬೇಕು.
ಇಲ್ಲ ಬಿಡ್ರಿ, ಯಾರನ್ನ ಭೇಟಿ ಆಗಿಲ್ಲ.
ತಗೊಂಡ್ ಬರ್ಲಿ, ಅವ್ರು ಹೇಳ್ತಾನೆ ಬ್ಯಾಂಕ್ ಸೀಲ್ ಹಾಕಿ ತಗೊಂಡ್ ಬರ್ಲಿ, ಬ್ಯಾಂಕ್ ಸೀಲ್ ಹಾಕ್ಬೇಕು ಅದಕ್ಕೆ.
ನಾವ್ ಹೊರ ಹೊರ ಕಟ್ಟಿದ್ ಕೊಡ್ರಿ ಅಂತ ಕೇಳ್ಬೋದಿತ್ತಲ್ಲ ನೀನ, ಮತ್ತ ಅದ್ನ್ಯಾಕ ಕೊಡಂಗಿಲ್ಲ ಅಂದ್ರ ಅವ್ರು.
ಅದ್ನ ಈಗ ಅವ್ರು ಬರಕವಲ್ರಲ್ಲ, ಬರಕವಲ್ರ.
ಬುಕ್ಕಿ ಕೊಡ್ತಾರಲ್ಲ, ಅದು ಅಂಟಿಸ್ತಾರೆ ತಿಂಗಳಿಗೆ ಒಂದು ಸ್ಟೇಟ್ಮೆಂಟ್, ಅದು ಅವರದಲ್ಲ, ಅದು SKDRDP ಅವರು ಕೊಡುದು.
SKDRDP ಸರ್ಕಾರಿ ಸಂಸ್ಥೆ ಇಲ್ಲ, ಮೊದ್ಲು ಎಲ್ಲರಿಗೂ ಇದು ಗೊತ್ತಿರಲಿ. SP ಅಂದ್ರೆ ನಿಮ್ ತಲೆಗೆ ಏನೋ ಹೇಳ್ರಿ?
ಪೊಲೀಸ್
ಪೊಲೀಸರು, ಪೊಲೀಸ್ ಜಿಲ್ಲಾ ಹೆಡ್. ಆದ್ರೆ ಇವ್ರದ್ರೊಳಗೆ SP ಅಂದ್ರೆ ಯಾರ? ಸೇವಾ ಪ್ರತಿನಿಧಿ. ಏ ಕಟ್ಲೇಬೇಕಲ್ಲೇ ದುಡ್ಡು, SP ಹೇಳಾರ, SP ಹೇಳಾನ ಅಂತ ಕೂಡ ನೀವೇನ್ ಅನ್ಕೋತೀರಿ? ಯಪ್ಪ haveri SP ಹೇಳಾರ, ಹಿಂಗೆ ಯಾಮರ್ಸಕತ್ತಾರ ಇವ್ರು. ಯೋಜನಾ ಅಧಿಕಾರಿಗಳು. ಅಧಿಕಾರಿ ಅನ್ಕೊಳ್ಳಿ ನಿಮ್ ತಲೆಯೊಳಗೆ ಏನ್ ಬರ್ತೈತಿ? ಅಧಿಕಾರಿ ಅಂದ್ರೆ ಆಫೀಸರ್ ಅನ್ನ, ಸರ್ಕಾರದವ್ರು ಅದಾರ ಅಂತ ನಿಮ್ ತಲೆಯಾಗ ಬರ್ತೈತಿ. ಹಾ ಹಾ,
ಕಟ್ಲಿಲ್ಲ ಅಂದ್ರ ಇವು ಸದಸ್ಯರಿಗೆ ಏನಾರ ಎಫೆಕ್ಟ್ ಆಯ್ತು.
ಏನು ಮಾಡಕ್ ಆಗುದಿಲ್ಲ. ಲೀಗಲ್ ಆಗಿ ಮಾಡಿದ್ರೆ ಭಾರಿ ಒಳ್ಳೇದು. ಜೋರಾಗಿ ಗಟ್ಟಿಯಾಗಿ ಮಾತಾಡಿ ಇಂತಲ್ಲ ನಾವು ಬಂದೇ ಒಂದ್ ಬಳಕ ಆಯ್ತು ಕೊಡ್ತೀವಿ ಅಂತ ಹೇಳ್ತಾರೆ. ಮೊದ್ಲು ಕೊಡ್ಲಿಲ್ಲ ಅವ್ರು.
ಇಲ್ಲ ಅಂತಂದ್ರೆ ಅವ್ರು ನಮ್ದು ಅಷ್ಟೇ ಬೇಕಂದ್ರ ನಾವ್ ಕಟ್ಕೊಂತಾವ್, ಇಲ್ಲ ಅನ್ನಂಗಿಲ್ಲ.
ಹಾ ಹಾ,
ಅವ್ರದ್ ಕಟ್ಟಂದ್ರ ನಮ್ಗ್ ಕಟ್ಟಕ್ ಆಗಲ್ಲ.
ಎಷ್ಟು ಕೊಟ್ಟೆ ಅನ್ನೋದು ಬೇಕಲ್ಲ ಅದಕ್ಕೆ.
ಬ್ಯಾಂಕ್ ನಾನ್ ಬ್ಯಾಂಕ್ ಜೊತೆ ಮಾಡಿರ್ತಾನೆ, ಅದರದೇ ಆದಂತ ಒಂದು ನಿಯಮಗಳು ಇರ್ತಾವ.
ಹಾ, ಬ್ಯಾಂಕ್ನವ್ರು ಹೇಳ್ಬೇಕು. ಹೌದು
ಅದ್ರ ಪ್ರಕಾರ ಪ್ರೊಸೀಜರ್ ಪ್ರಕಾರನ ತಗೊಂಡಿರ್ಬೇಕು ನಮ್ಮ ಕಡೆಯಿಂದ ಸಹಿ ಅಥವಾ.
ಹೌದು, ಡೌಟ್ ಇದ್ರೆ ಕೇಳ್ರಿ ನಿಮ್ಗೆ. ಪ್ರತಿ ವಾರ ಯಾಕೆ ಕಟ್ಟೋದು? ಪ್ರತಿ ವಾರ ಕಟ್ಟೋ ನಿಯಮ RBI ಒಳಗೆ ಇಲ್ಲ ಇಲ್ಲದು. ನೀವೇ ಸಂಘ ಮಾಡಿದ್ರೆ 0% ಒಳಗೆ ನಿಮಗೆ ಕೊಡ್ತಾರೆ, ಮತ್ ಬ್ಯಾಂಕ್ ಅವ್ರು ಕೊಡಂಗಿಲ್ಲ ಅಲ್ರಿ ಅಂತ ಹೇಳ್ತಾರೆ. ಇಲ್ಲಿ ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಊರಾಗ ನಲ್ಲಿ ಅದಾವ, ಸರ್ಕಾರಿ ನಲ್ಲಿ ಅದಾವಿಲ್ರಿ. ಓಣ್ಯಾಗ ಒಂದೊಂದು ಬೋರ್ವೆಲ್ ಐತಿ, ಮನಿ ಮನೆಗೆ ನಲ್ಲಿ ಹಾಕ್ಯಾರ. ಇವ್ರ ಏನ್ ಮಾಡ್ತಾರ, ಆ ನಲ್ಲಿಲೆಲ್ಲ ಕಟ್ ಮಾಡ್ಬಿಟ್ಟಾರ. ಊರಾಗ ನೀರ್ ಬರ್ಲಾರ್ದಂಗ ಆದ್ರೆ ಏನ್ ಮಾಡ್ತಾರ ಹೇಳ್ರಿ? ಬಿಸ್ಲೇರಿ ನೀರ್ ತಗೊಳಕ್ ಹೋಗ್ತಾರಿಲ್ಲ, ಖಾಸಗಿ ನೀರ್ ತಗೊಳಕ್ ಹೋಗ್ತಾರಿಲ್ಲ. 10 ರೂಪಾಯಿ ಕೊಟ್ಟು 30 ರೂಪಾಯಿ ಕೊಟ್ಟು ನೀರಿನ ಕ್ಯಾನ್ ತಗೋತಾರಿಲ್ಲ. ಹಂಗ ಬ್ಯಾಂಕ್ ಎಲ್ಲಾ ಕಟ್ ಮಾಡ್ಬಿಟ್ಟಾರೆ. ನೇರವಾಗಿ ನಿಮ್ಗೆ ಯಾವ ಸವಲತ್ತು ಸಿಗಬಾರ್ದು. ಬ್ಯಾಂಕ್ನಾಗ ಸಾಲ ಸಿಗ್ಲಿಲ್ಲ ಅನ್ಕೊಳ್ಳಿ ಏನ್ ಮಾಡ್ತಾರ? ಹೋಗ್ರಿ ಸಂಘದಾಗ ತಗೊಳ್ರಿ. ಆಕ್ಚುಲಿ ಬ್ಯಾಂಕ್ನವ್ರು ಕೊಡ್ಬೇಕು, ಎಲ್ಲಾ ರಾಜ್ಯದೊಳಗೂ ಕೊಡಕತ್ತಾರ. ಮುದ್ರಾ ಯೋಜನೆ ಐತಿ, ಮುದ್ರಾ ಯೋಜನೆ ಐತಿ, ಅದು ಇನ್ಸೆಕ್ಯೂರ್ಡ್ ಲೋನ್. ಅದು ನೀವು ಆಸ್ತಿ ಗಿಸ್ತಿ ಏನು ಒತ್ತಿಡ್ಬೇಕಾಗಿಲ್ಲ. ಇವ್ರು ಏನ್ ಮಾಡಕತ್ತಾರ, ಆ ಬ್ಯಾಂಕ್ನವ್ರಿಗೆ ನೀವು ಏನ್ ಕೊಟ್ಟಿರ್ತೀರಲ್ಲ ಬಡ್ಡಿನ, ಅದ್ರಾಗ 1% ಅವ್ರಿಗೆ ಮಾಮೂಲಿ ಕೊಡ್ತಾರೆ. ಯಾರಾದ್ರೂ ಬಂದ್ರೆ ಹೇಳ್ಬಿಟ್ರೆ ಕೊಡ್ಬೇಡ್ರಂತೆ. ಅವಾಗ ಎಲ್ಲಿ ಹೋಗ್ಬೇಕು ಅವರು? ನಿಮ್ ನಲ್ಲಿ ನೀರು, ಮನಿನಲ್ಲಿ ನೀರು ಕಟ್ ಮಾಡಿದ್ರೆ ಎಲ್ಲಿ ಹೋಗ್ತೀರಿ ನೀವು? ಬಿಸ್ಲೇರಿ ತೊಗೊಳಕ್ ಹೋಗ್ತೀರಿ? ಈಗ ನಿಮ್ಮ ಮನೆ ನೀರು ಕಟ್ ಮಾಡಿ ಬಿಸ್ಲೇರಿ ನೀರು ತಗೊಂಡು ಕುಡಿಯೋಂಗ್ ಮಾಡ್ಯಾರ ಅವ್ರು ಇಷ್ಟೇ. ನಿಮಗೇನ್ ಅನ್ಸ್ಬಿಡ್ತೈತಿ, ಏ ಇವ್ರು ನಾವು ಈಗ ತಪ್ಪಿತಸ್ತಾರೆ, ನೀವು ಕೆಲವೊಬ್ರು ನಮ್ಮನ್ನ ಸಿಟ್ಟಲ್ಲಿ ನೋಡ್ತಾರೆ, ಏ ನಮ್ಗೆ ಸಾಲ ಸಿಗ್ತೈತಿ ತಪ್ಪಿಸ್ತೀರ ಅಂತೇಳಿ. 10 ಜನರೊಳಗ ಏನಾಗೈತಿ, ಸ್ಟಾರ್ಟಿಂಗು ಭಾಳ ಹುರುಪ್ ಇರ್ತೈತಿ, ಏ ಸಿಕ್ಕಿಬಿಡ್ತಲೇ ನೀ ಕಟ್ಲೆ ನೀ ಕಟ್ಲೆ ಅಂತ ನಿಮ್ಮಗಳು ಹೇಳ್ತಾರೆ. ಮೊದ್ಲು ಅವನಿಗೆ ಸರಿ ಅನ್ಸ್ತೈತಿ, ಒಂದ್ ವಾರ ಆತು, 2 ವಾರ ಆತು, 3 ತಿಂಗಳ ತನಕ ವಾರ ವಾರ ಕಟ್ತಾನ. ಆಮೇಲೆ ಅವನು ಪೈಲ್ವಾನ್ ಸುಸ್ತು ಬಿಟ್ಬಿಡ್ತಾನೆ. ಮೊದ್ಲು 2 ಮಂದಿ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, 8 ಜನ ಸೇರಿ. 3 ತಿಂಗಳಾದ ಬಳಿಕ ಏನಾಕೈತಿ, ಮತ್ತೆ 2 ಜನ ಸುತ್ತು ಬೀಳ್ತಾರೆ, ಏ ಅವ್ರು ಈ ಕಡೆ ಸೇರ್ಕೋತಾರೆ. ಇನ್ನೊಂದು 6 ತಿಂಗಳಾದ ಬಳಿಕ ಮತ್ತೆ ಇವ್ರು ಈ ಕಡೆ ಬರ್ತಾರೆ, ಇವ್ರಿಗೂ ಸುಸ್ತಾಕೈತಿ. ಈ ಉಪ್ಪಿನ ಚೀಲ ಹೊತ್ತಂಗಿದು, ಉಪ್ಪಿನ ಚೀಲ ಸ್ಟಾರ್ಟಿಂಗ್ ಹಗರ್ ಅನ್ಸ್ತೈತಿ, ಹೊತ್ಕೊಂಡು ಹೋದಂಗೆ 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 ಅದು ವಜ್ಜೆ ಹಾಕೊಂಡು ನೀರು ಹಿಡಿತೈತಲ್ಲ, ಅವಾಗ ಸುಸ್ತಾಗಿ ಸುಸ್ತಾಗಿ ಸಾಕಾಕೈತಿ. ಇದು ಹಂಗ ಸ್ಟಾರ್ಟಿಂಗ್ ನಿಮ್ಗೆ ನಮ್ಮ ಮೇಲೆ ಬೈತೀರಿ ನೀವೆಲ್ಲರೂ, ಎಲ್ಲಾರು ಬೈತಿರಿ ಸ್ಟಾರ್ಟಿಂಗ್ ಬೈದ್ರಿ. 3 ತಿಂಗಳ ಹಿಂದೆ ಬೈದವ್ರು ನಮಗೆ ಇವತ್ತು ನಮ್ಮ ಜೊತೆಗೆ ಅದಾರ ಅವ್ರು. ಸರ್ ದಯವಿಟ್ಟು ಸಹಾಯ ಮಾಡ್ರಿ ಅಂತೇಳಿ. ನೀವು ಬೈದ್ರೆ ನಾವು ಯಾರಿಗೇನು ಊಟ ಬೈಯಂಗಿಲ್ಲ, ಯಾಕಂದ್ರೆ ನೀವು ಅನುಭವಿಸ್ತಾ ಇರೋದು ಇನ್ನೊಂದು ಸ್ವಲ್ಪ ದಿನ ಆದ ಬಳಿಕ. ಅದಕ್ಕೆ ಇದು ವಾಸ್ತವ ಐತಿ. ನೀವು ಸಂಘ ಮಾಡ್ಕೋಬೇಕಂದ್ರೆ ನೀವು ಊರೊಳಗೆ ಮಾಡ್ಕೊಳ್ರಿ, ಆಂಜನೇಯ ಹೆಸರಲ್ಲೇ ಮಾಡ್ರಿ, ಸಂಗೊಳ್ಳಿ ರಾಯಣ್ಣ ಸ್ವಸಹಾಯ ಗುಂಪು ಅಂತ ಮಾಡ್ರಿ, ಅಕ್ಕ ಮಹಾದೇವಿ ಹೆಸರೊಳಗೆ ಮಾಡ್ರಿ, ಬಸವಣ್ಣವ್ರ ಹೆಸರನ್ನ ಒಂದು ಮಾಡ್ರಿ. ನೀವು ಮಾಡಿದ್ರೆ ನಿಮ್ಗೆ 0% ಒಳಗೆ ಸಾಲ ಕೊಡ್ತಾರೆ. ಇವ್ರ ಕಡೆ ಯಾಕೆ ವಾರ ಬಡ್ಡಿ ಕಟ್ತೀರಿ ನೀವು? ನೀವ ಸ್ವಂತ ಮಾಡಿದ್ರೆ ನಿಮಗೆ ಕೊಡ್ತಾರೆ 0%, ತಿಂಗಳ ಕಟ್ಕೊಂತ ಹೋಗ್ರಿ ಅದನ್ನ. ಆ ಒಂದು ವ್ಯವಸ್ಥೆ ಕ್ರಿಯೇಟ್ ಮಾಡ್ರಿ, ಊರೊಳಗೆ ಒಂದಿಷ್ಟು ಜನ ಗಟ್ಟಿ ಆಗ್ರಿ. ಈಗ ಯಾವನೋ ಹೋಗಿ ಹೊಡ್ಯಾಕ್ ಬಾಕಿ ಹೆಣ್ಮಗಳ ಮೇಲೆ ದಬ್ಬಾಳಿಕೆ ಮಾಡಿದ್ರು ನೀವು ಹೋಗಿ ನಕ್ರಿ, ಹಂಗೆ ಮಾಡಕ್ ಹೋಗ್ಬೇಡ. ಇಷ್ಟು ನಾವು ಹೇಳೋದೈತಿ. ಏನಾದ್ರೂ ಡೌಟ್ ಇದ್ರೆ ಕೇಳ್ರಿ.
ಈಗ ಅವ್ರು ಸರ ನೀವು ಒಲ್ಲೆ ಅಂದ್ರೆ ನಮ್ಮ ಸಾಲ ಒಟ್ಟು ಕ್ಲೋಸ್ ಮಾಡ್ರಿ ಅಂತಾರೆ ಅವ್ರು.
ಯಾವುದು ಯಾರಿಗೆ ಕ್ಲೋಸ್ ಮಾಡ್ಬೇಕು?
ಈಗಿರೋ ಸಾಲ ಅದನ್ನ ಅವ್ರು ಹೇಳ್ತಾರೆ.
ಹೌದು, ಕ್ಲೋಸ್ ಅಂದ್ರೆ ಯಾರಿಗೆ ಮಾಡ್ಬೇಕು?
ಅದನ್ನ ಈಗ ಅದೇ ಯಾರಿಗೆ ಇವರೆಲ್ಲ ಮೊನ್ನೆ ಹಂಗ ಅಂದ್ರಿ, ನಮ್ಮ ಸಾಲ ಕ್ಲೋಸ್
ಆಯ್ತು, ಒಪ್ಪಿದೆ, ಸಾಲ ಕ್ಲೋಸ್ ಮಾಡ್ರಿ. ಎಷ್ಟಾಯ್ತು ಬಾಕಿ ಬೇಕಲ್ಲ, ಬೇಕಲ್ಲ, ಆಯ್ತು ಕ್ಲೋಸ್ ಮಾಡ್ತೀನಪ್ಪ.
ಅದನ್ನ ಕೇಳತ್ತಾರ. ಅದನ್ನ ಸ್ಟೇಟ್ಮೆಂಟ್ ಕೊಡ್ರಿ.
ನಾನು 2 ಲಕ್ಷ ರೂಪಾಯಿ ತೊಗೊಂಡೇನಿ, ನಾ ಕ್ಲೋಸ್ ಮಾಡಕ್ಕೆ ರೆಡಿ ಇದ್ದೇನೆ.
ಹಾಂ ರೀ.
ನಾ ಎಷ್ಟು ಕೊಟ್ಟೇನೆ ಅನ್ನೋದು ಬೇಕಲ್ಲ ನನಗೆ, ತೋರಿಸ್ರಿ ಅಂತ ಹೇಳ್ರಿ.
ಹಂಗೆ ಕೊಡಲ್ಲ ಸರ್, ಇಂಡಿವಿಜುವಲ್ ಕೊಡಲ್ಲ ಅಂತ.
ಹಂಗೆ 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 ಹಂಗೆ
ಇಂಡಿವಿಜುವಲ್ ಕೊಡಲ್ಲ, ನಾವು ಗುಂಪಿಂದ ಬೇಕಾದ್ರೆ ಕೊಡ್ತೇವೆ ಅಂತಾರೆ.
ಗುಂಪಿಂದ ಬ್ಯಾಂಕಿಂದ ಎಲ್ಲೈತಿ?
ಗುಂಪಿಂದ ಕೊಟ್ಟರು ಸರ ನಾವು ಕೊಟ್ಟಿರೋದು ಪರ್ ವೀಕ್, ಅವ್ರು ಕೊಡ್ತಾ ಇರೋದು ಪರ್ ಮಂತ್.
ಹಾ ಹಾ, ಅಲ್ಲಿ ಅದೇ ಮೋಸ ಅನ್ನೋದು. ಅದಕ್ಕೆ ಬ್ಯಾಂಕ್ನೊಳಗ ನಿಯಮ ಇಲ್ಲ. ನೀವು ಹೆಂಗ್ ವಾರ ಕಟ್ಟಿಸ್ಕೊಳಕತ್ತೀರಿ,
ನಾವು ಅದನ್ನ ಕೇಳಂತಾರೆ.
ನೀವು ಹೆಂಗ್ ಕಟ್ಟಿಸ್ಕೊಳಕತ್ತೀರಿ ಅಂತ ಬ್ಯಾಂಕ್ನವ್ರಿಗೆ ಅವ್ರಿಗೆ SKDRDP ಸಂಘದವ್ರಿಗೆ ಹೇಳ್ತೇನೆ, ತೊಗೊಂಡ್ ಬಾ ಅಂತ ಹೇಳ್ರಿ ಅದನ್ನ.
ಹ್ಞೂ
ಗ್ರೂಪ್ ತಿಂಗಳದನ್ನ ಮೊದಲು ತಗೊಂಡ್ ಬಾ ಅಂತ ಹೇಳ್ರಿ.
ನಾವು ಆಲ್ರೆಡಿ ಏನ್ ಕೇಳಿವ್ sir, statement plus agreement copy ಬೇಕು ನಮ್ಗೆ.
ಬೇಕಲ್ಲ.
ಯಾಕಂದ್ರೆ ಅಗ್ರಿಮೆಂಟ್ ಒಳಗೆ ಯಾವ ಇಂಟ್ರೆಸ್ಟಿಗೆ ನೀವು ಅಗ್ರಿಮೆಂಟ್ ಮಾಡ್ಕೊಂಡಿರ ಅನ್ನೋದು ನಮಗೆ ಗೊತ್ತಾಗ್ಬೇಕಲ್ಲ.
ಹೌದು,
ನೀವು ಅಲ್ಲಿ 2 ರೂಪಾಯಿ ಮಾಡ್ಕೊಂಡು ನಮ್ಗೆ 10 ರೂಪಾಯಿ ಕೊಟ್ರೆ ನಮ್ಗೆ ಹೆಂಗೆ ಗೊತ್ತ?
ಅದು ಕ್ರಿಮಿನಲ್ ಕೇಸ್ ಆಕೈತೆ ಅವ್ರ ಮೇಲೆ.
ಅದೇ ಹಂಗಾಗಿ ನಾವು ಅಗ್ರಿಮೆಂಟ್ ಕೇಳಿವಿ ಸರ್.
ಅವ್ರ ಅದಕ್ಕೆ ಯಾವ್ದು ತೋರ್ಸೋಲ್ರಿ.
ಅದ್ರ ಬಗ್ಗೆನ ಮತ್ತೆ ಇಷ್ಟೆಲ್ಲ ವಿಚಾರ ಮಾಡಕತ್ತಿದ್ರಿ ಇದನ್ನ.
ಅದಕ್ಕೆ ನಾವು ಅಗ್ರಿಮೆಂಟ್ ಕೇಳಿರೋದ್ರಿ. ಈಗ ಅಗ್ರಿಮೆಂಟ್ ಬೇಕು ನಮ್ಗೆ. ಈಗ
ಈಗ
ಕೇಳಂತ ಪ್ರಶ್ನೆ ಅಲ್ರಿ ಇದು,
RBI guidelines ಒಳಗ
ಹಾ,
ಕೇಳಂತದ ಇದು.
RBI guidelines ಒಳಗ ವೀಕ್ಲಿ ಬಡ್ಡಿ ತಗೋಬಹುದು ಅಥವಾ ವೀಕ್ಲಿ ಕಂತು ಕಟ್ಸ್ಕೋಬಹುದು ಅನ್ನೋದಿತ್ತಂದ್ರೆ ನಾವು ಕಟ್ಟಕ್ ರೆಡಿ ಕಟ್ತೇವೆ.
ಅದಕ್ಕೆ ಅದ್ರ ನಾವು ಇದನ್ನ ನಾನು ಇದ್ರೊಳಗೆ ಡೌನ್ಲೋಡ್ ಮಾಡ್ಕೊಟ್ಟೇನಿ. RBI ನಿಯಮ ಪೂರ್ತಿ ಅದಾವು. ಇನ್ನೊಂದು ಸರಿ ಬೇಕಾದ್ರೆ ನಿಮ್ಗೆ ಕನ್ನಡ ಒಳಗೂ ಕಳಿಸ್ಕೊಡ್ತೇನೆ. ವಾರ ಬಡ್ಡಿ ಇಲ್ಲ ಇಲ್ಲ. ಆಮೇಲೆ ರಿಕವರಿ ಏಜೆಂಟ್.
ಅಲ್ಸರ, ನಾವು ಮೊನ್ನೆ ಅವ್ರನ್ನ ಕೇಳಿದ್ವಿ ಇಲ್ಲಿ, ದುಡ್ಡು ಧರ್ಮಸ್ಥಳ ದುಡ್ಡು ಅಥವಾ ಬ್ಯಾಂಕಿನ ದುಡ್ಡು ಅಂತ ಕೇಳಿದ್ರಿ.
ಹಾ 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 ಹಾ
ಧರ್ಮಸ್ಥಳ ದುಡ್ಡು ಅಲ್ರಿ, ಬ್ಯಾಂಕಿನ ದುಡ್ಡು ಅಂದ್ರ.
ಹೇಳಿದ್ರು. ಹಾ ಹಾ
ಮತ್ತೆ ಬ್ಯಾಂಕಿನ ರೂಲ್ಸ್ ಇದು ಮೀಟರ್ ಬಡ್ಡಿ ಲೆಕ್ಕ ಹಾಕತ್ತಲ್ರಿ, ಬ್ಯಾಂಕ್ನಾಗ ಮೀಟರ್ ಬಡ್ಡಿ ಲೆಕ್ಕ ಈ ರೂಲ್ಸ್ ಐತೇನ್ರಿ ಅಂತ ಕೇಳಿದ್ರಿ.
ಹಾ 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 ಹಾ
ಇದೇ ಹೊಲ ಹಾಕತ್ರಿ, ಮೀಟರ್ ಬಡ್ಡಿ ಬರೋದಲ್ರಿ ಇದು ಅಂತ ಹೇಳಿದ್ರಿ.
ಹಾ ಹಾ
ಮತ್ತ್ ವಾರ ಅಂದ್ರೆ ಮತ್ತೆ ಮೀಟರ್ ಬಡ್ಡಿನ ಹಾಕತ್ತಲ್ರಿ ಅಂದ್ವಿ ನಾವು.
ಹ್ಮ್ ಹ್ಮ್
ಬರಲ್ರಿ, ಮೀಟರ್ ಬಡ್ಡಿ ಬರೋದಲ್ರಿ ಇದು ಅಂದ್ರಿ.
ಹ್ಮ್ ಈಗ ಬೋರ್ಡ್ ಯಾವ್ದಾರ ಹಾಕೊಳ್ಳಿ ಅವ್ರು. ಹಾ, ಬೋರ್ಡ್ ಏನಾರ ಹಾಕೊಳ್ಳಿ ಅವ್ರು. ಈಗ ಒಂದು ಚೂರಿ ಇರ್ತೈತಿ, ಹಾ, ಅದನ್ನ ಒಬ್ಬ ಚುಚ್ಚಿದ್ರ ಸಾಯ್ತಾನ. ಅದ್ರ ಪರಿಣಾಮ ಏನ? ಚುಚ್ಚಿದ್ರೆ ಸಾಯ್ತಾನ. ಇಲ್ರಿ, ಚುಚ್ಚೋ ಚೂರಿ ಅಲ್ರಿ ಇದು, ನಾ ಸೌತಿಕಾಯಿ ಮಾಡಿ ಹೆಚ್ಚಾಗಿ ತಂದಿದ್ದ ಇದನ್ನ ಅಂತ ಹೇಳಿದ್ರೆ, ಹಾ, ಚೂರಿ ಪರಿಣಾಮ ಏನ್ ಹೇಳ್ರಿ? ಚುಚ್ಚಿದ್ರೆ ಏನಾಕೈತಿ? ರಕ್ತ ಬರ್ತೈತಿ, ಜೋರಾಗಿ ಚುಚ್ಚಿದ್ರೆ ಸಾಯ್ತಾನ. ಏ, ಅದು ಚುಚ್ಚ ತಂದಿ ಚೂರಿ ಅಲ್ರಿ ಅದು, ನಾವು ಸೌತಿಕಾಯಿ ಬೆಂಡೆಕಾಯಿ ಹೆಚ್ಚಾಗಿ ತಂದಿದ್ದದ ಅಂತ ಹೇಳಿದ್ರೆ
ನೀವು ಚೂರಿ ಅಂತ ತಿಳ್ಕೊಂಡು ನಾವೇನು.
ನಾವೇನ್ ಮಾಡೋಣ ಅಂತಾರ ಅವ್ರು. ಈಗ ಅವ್ರ ಹೆಸರು ಏನ್ ಹೇಳಕತ್ತಾರ? ಮೀಟರ್ ಬಡ್ಡಿ ಅಲ್ರಿ ಅದು, ಅದು ಮಂಜುನಾಥ ದೇವ್ರದ್ದು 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 ಕೆಲ್ಸ ಅದು ಅಂತ ಹೇಳ್ತಾರ.
ಹೌದ್ರಿ.
ನೀವು ಬೋರ್ಡ್ ದೇವ್ರ ಕೆಲ್ಸ ಹಾಕೊಳ್ರಿ, ಆದ್ರ ಸಾಯಕತ್ತಾರ ಇಲ್ಲ ಇಲ್ಲಿ.
ಆಮೇಲೆ ಫಸ್ಟ್ ಈಗ ನಾನು ಇದ್ರಲ್ಲಿ ಇದ್ಕೊಂಡು ಒಂದ್ 5-6 ವರ್ಷ ಸ್ನೇಹ ಆತ್ರಿ.
ಹಾ ಹಾ
ಫಸ್ಟ್ ನಮಗ ಟೆಕ್ನಿಕ್ ಪೂರ ಮಂಜುನಾಥನ್ ದುಡ್ಡ ಫಸ್ಟ್ ರೀ.
ಹಾ ಹಾ
ಆಮೇಲೆ ಈಗ ಒಂದ್ ವರ್ಷದ ಒಳಗ್ಲಿಂತ್ರ ಮತ್ತ RBI bank ನಿಂತ್ರ ಸಾಲ ಕೊಡ್ತೈತಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸರ್
IDBI ಬ್ಯಾಂಕಿಂದ ಕೊಡಾಕತ್ತದ ಅಂತ ಹೇಳ್ತಾರೆ.
ಅಡಿ.
ನಮ್ಮ ಬೇಡಿಕೆ ಏನ್ ಸರ, ನಮ್ದೇ ಆದಂತ ಒಂದು ಸಂಘ ಐತಲ್ಲ, 10 ಜನ ಅದಾವ, ನಮಗ್ ನಮ್ದೇ ಆದಂತ ಸಂಘದ ಪಾಸ್ಬುಕ್ ಕೊಡ್ರಿ.
ಹಾ ಹಾ ಹಾ
ನಮ್ಮ ಉಳಿತಾಯ ದುಡ್ಡಲ್ಲಿ ಜಮಾ ಐತೆ ಇಲ್ಲ.
ಹಾ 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 ಹಾ
ನಾವು ವಾರ 20 ರೂಪಾಯಿನಾರ ಕಟ್ಲಿ, 10 ರೂಪಾಯಿನಾರ ಕಟ್ಲಿ, 4 5 ವರ್ಷ ಆಯ್ತು ನಾವು ಕಟ್ಟೋದು. ಆ ದುಡ್ಡು ಎಲ್ಲಿ ಸೇವ್ ಐತಿ?
ಉಳಿತಾಯ ದುಡ್ಡು ಎಷ್ಟು ಕೊಟ್ಟಾರ ಗೊತ್ತೈತೆ ನಿಮ್ಗೆ? ಅವ್ರು 5 ವರ್ಷ ಕಟ್ಟದವ್ರು ಉಳಿತಾಯ ದುಡ್ಡು ಎಷ್ಟು ಕಟ್ಟಿರ್ಬೋದು, ಎಷ್ಟು ಕೊಟ್ಟಿರ್ಬೋದು ವಾಪಸ್ ಅವ್ರು?
ಸರ, ನಂದು 9 ವರ್ಷ ರೀ, 6,000 ಚಿಲ್ಲರ್ ಆಗೈತಿ.
ಹಾ, 5 ವರ್ಷ ಕಟ್ಟದವರಿಗೆ ಇವ್ರು ಎಷ್ಟು ಕಟ್ಟಿರ್ಬೋದು, ಕೊಟ್ಟಿರ್ಬೋದು?
4,000 ಕೊಟ್ಟಾರ, 4,000 ಬಡ್ಡಿ ಕೊಟ್ಟಾರ.
ಹಾ, ಸಿದ್ದರಾಮಯ್ಯನವರು ಬಂದಾಗ ದೊಡ್ಡ ಫಂಕ್ಷನ್ ಮಾಡ್ತಾರ ಧರ್ಮಸ್ಥಳದೊಳಗೆ.
ಮಾಡಿದ್ದಾರೆ.
ಸಿದ್ದರಾಮಯ್ಯ ಅವ್ರ ಕಡೆನೇ ಉಳಿತಾಯ ದುಡ್ಡು ಕೊಡ್ಸ್ತಾರೆ. 5 ವರ್ಷ ದುಡ್ಡು ಕಟ್ಟಿದವನಿಗೆ ಎಷ್ಟು ಕೊಟ್ಟಿದ್ದಾರೆ? 30 ರೂಪಾಯಿ ಕೊಟ್ಟಾರ.
30 ರೂಪಾಯಿ, 30 ರೂಪಾಯಿ.
ಬರೀ 30 ರೂಪಾಯಿ.
ಎದುರುಗಡೆ ಸಿದ್ದರಾಮಯ್ಯ ಅದಾರ, ಇವ್ರು ಸರ್ಟಿಫಿಕೇಟ್ ಕೊಡ್ತಾರ, 30 ರೂಪಾಯಿ ಕೊಟ್ಟಾರಲ್ಲ ಅಂತ ಕೇಳಕ್ಕಾಕೈತನ? ಸಭೆ ಆಯ್ತು ದೊಡ್ಡದಾಗಿ, ಎಲ್ಲರಿಗೂ ಬರೋಬ್ಬರಿ ಬಂದವರಿಗೆ ಅನ್ನ ಸಾಂಬಾರು ಊಟ ಮಾಡಿಸಿದ್ರು, ಜೈಕಾರ ಹಾಕಿಸ್ಕೊಂಡು ಹೋಗ್ಬಿಟ್ರು, ಮುಗೀತು. 30 ರೂಪಾಯಿ ಕೊಟ್ಟಾರ, ಕೇಳೋರಿಲ್ಲ, ಯಾರು ಕೇಳೋರಿಲ್ಲ.
ಕೇಳೋರಿಲ್ಲ ಯಾರು.
ಈಗ ಏನ್ ಮಾಡ್ತಾರೆ, ಉಳಿತಾಯದ ಕೊಡಂದ್ರ ಆಯ್ತು ಇನ್ನೊಂದು 50,000 ತಗೋರಿ ಸಾಲ.
ಹೌದಾ, ಅವ್ರು ಯಾಕೆ ಕೇಳಿಲ್ಲ ಅನ್ಕೋತ ಕೇಳ್ಬೋದಿತ್ತಲ್ಲ.
ಈಗೇನಂತಾರ, ಉಳಿತಾಯ ದುಡ್ಡು ವಾಪಸ್ ಕೊಡ್ತೀರಿ ಅಂದ್ರೆ ಇವತ್ತಿನವರೆಗೂ ಕೂಡ ಜಗಳ ಮಾಡ್ದವ್ರಿಗೆ ಕೊಟ್ಟಾರ ಅವ್ರು. ಜಗಳ ಮಾಡಿ ಆಫೀಸ್ ತನಕ ಹೋಗಿ ಕೂತ್ಕೊಂಡವ್ರಿಗೆ ಕೊಟ್ಟಾರ. ಖಾಲಿ ಪಿಲಿ ಯಾರಿಗೂ ಕೊಟ್ಟಿಲ್ಲ, ಕೊಡೋದೂ ಇಲ್ಲ ಅವರು. ಉಳಿತಾಯ ದುಡ್ಡು ಬೇಕಾದ್ರೆ ಆಯ್ತಪ್ಪ ಇನ್ನೊಂದು 50,000 ಸಾಲ ತಗೊಳ್ಳಿ. ಹಿಂಗ ನೀವು ಸಾಲ 50,000 ಲಕ್ಷಕ್ಕೆ ಕೊಟ್ಟು ತಗೊಂತಿರ್ಬೇಕು. ಇನ್ ಸಾಲ ಕೊಡ್ತಾರಂದ್ರೆ ಈ ಊರಾಗಿನ ಹುಡುಗರು ಏನ್ ಮಾಡ್ತಾರೆ, ಬರ್ತ್ಡೇ ಮಾಡಕ್ಕೂ ತಗೊಂಡ್ರ ಸಾಲನ. ಭರ್ಜರಿ ಬರ್ತ್ಡೇ ಮಾಡ್ಬೇಕು, ಗೋವಾಕ್ ಹೋಗಕ್ಕೂ ತಗೋತಾರ. ಕ್ರಿಕೆಟ್ ಬೆಟ್ಟಿಂಗ್ ಹಚ್ಚಕ್ಕೂ ಸಾಲ ತಗೋತಾರ, ಬೆಟ್ಟಿಂಗ್ ಹಚ್ತಾರ. ಭಾಳ ಆಗ್ಯಾವ ನೋಡಿವಿ ಎಲ್ಲ ನಾವು ಇದ್ರಾಗ ಬೆಳೆದವ್ರು.
ಆಯ್ತ್ರಿ, ಮುಂದಿದ್ರಿ ಪರಿಹಾರ ಏನು ಸರ್?
ಪರಿಹಾರ ನೀವು ಒಂದು ಊರ್ ಗ್ರಾಮದೊಳಗೆ ಒಂದು ಸಂಘ ಅಂತ ಮಾಡ್ಕೊಳ್ರಿ. ಬ್ಯಾಂಕಿಗೆ ಹೋಗಿ ನಾನು ಮಾತಾಡ್ತೇನೆ ಬ್ಯಾಂಕ್ನವ್ರಿಗೆ. ಆ್ಯಕ್ಚುಲಿ ಬ್ಯಾಂಕ್ನವ್ರಿಗೆ ಯಾರಿಗೂ ಇದರ ಬಗ್ಗೆ ಮಾಹಿತಿನೇ ಇಲ್ಲ. ಬ್ಯಾಂಕ್ನವ್ರು ಬರ್ಬೇಕು. ನೀವು ಒಂದು ಸಂಘ ಮಾಡಿ, ಸಂಘದಿಂದ SHG registration ಮಾಡ್ಕೊಳ್ರಿ. PDO ಅದ್ರದ್ದು ಇದನ್ನ ಮಾಡ್ತಾರೆ.
ನೀವು ಬ್ಯಾಂಕಲ್ಲಿ ಹೋಗಿ ಮ್ಯಾನೇಜರ್ ಹತ್ರ, ಬ್ಯಾಂಕಿನ ಮ್ಯಾನೇಜರ್ ಹತ್ರ ಹೋಗಿ ಮಾತಾಡಬೇಕು. ಮಾತಾಡಿದಾಗ ಒಂದು 10 ಜನ ಸೇರಿ ಫಸ್ಟ್ ಮಾತಾಡಿ, ಒಂದು ಇಬ್ಬರ ಮೂರು ಜನರು ಹೋಗಿ ಮಾತಾಡಿ. ಮಾತಾಡಿದಾಗ ಅವ್ರು ಹೇಳ್ತಾರೆ ಈ ತರ ಮಾಡಿ ಅಂತೇಳಿ. ಮತ್ತೆ ನಿಮ್ಮ ಮನೆಗೆ ಬಂದು ನೀವು ಊರಲ್ಲಿ ಒಂದು 10 ಜನರನ್ನು ಸೇರಿಸಿ ನೀವು ತಿಂಗಳಿಗೆ ಎಷ್ಟು ನಿಮಗೆ ಸಾಧ್ಯ ಉಂಟು ಅಷ್ಟು, 100, 200, 300, ಅದರ 10 ಪಟ್ಟು ನಿಮಗೆ ಲೋನ್ ಕೊಡ್ತಾರೆ. 6 ತಿಂಗಳು ಕಟ್ಟಬೇಕು. ಇವರಲ್ಲಿ ಕೂಡ 6 ತಿಂಗಳು ಕಟ್ಟರೆ ಎಷ್ಟು ಕೊಡ್ತಾರೆ ನಿಮಗೆ? 10,000. ಇದರಲ್ಲಿ 10 ಪಟ್ಟು ಕೊಡ್ತಾರೆ. ಒಂದು ನೀವು ಫಸ್ಟ್ ಸಂಘ ಸ್ಟಾರ್ಟ್ ಮಾಡುವಾಗ 10 ಜನರನ್ನು ಸೇರಿಸಿ ಒಂದು ಬುಕ್ ಮಾಡಿ, ಬುಕ್ಕಲ್ಲಿ ನಿಮ್ಮ 10 ಜನರ ಸೈನ್ ಹಾಕಿ ಇದನ್ನು ಸೀದಾ PDO ಹತ್ರ ತಗೊಂಡೋಗಿ ಪಂಚಾಯತಿಗೆ. ಅವ್ರು ಹೇಳ್ತಾರೆ, ಬ್ಯಾಂಕಿನ ಮ್ಯಾನೇಜರ್ ಹೇಳ್ತಾರೆ. ಅದನ್ನು ತಗೊಂಬಂದು PDO ಹತ್ರ ಕೊಟ್ಟರೆ PDO book ಒಂದು ಸೀಲ್ ಹಾಕಿ ಸೈನ್ ಹಾಕಿ ಕೊಡ್ತಾರೆ. ಅಲ್ಲಿ ಒಂದು ನೋಟ್, ಒಂದು ಇದು ಕೂಡ ಕೊಡ್ತಾರೆ, ಒಂದು ಪೇಪರ್ ಸೈನ್ ಬರೆದು ಕೊಡ್ತಾರೆ. ಅದನ್ನು ತಗೊಂಡೋಗಿ ನೀವು ಬ್ಯಾಂಕಿಗೆ ಕೊಟ್ಟರೆ ಆಯ್ತು. ಬ್ಯಾಂಕಿನಲ್ಲಿ 10.5% ಬಡ್ಡಿ ನಿಮಗೆ ಕೊಡ್ತಾರೆ. ನೀವು ಈ PDO sign ಹಾಕಿ ತಗೊಂಡು ಹೋದ್ರೆ ಅಲ್ಲಿ ನಿಮಗೆ 4%ಗೆ ಬಡ್ಡಿ ಲೋನ್ ಕೊಡ್ತಾರೆ.
4%
ಸಬ್ಸಿಡಿ ಐತಿ ಅದಕ್ಕೆ, ಸಬ್ಸಿಡಿ ಐತಿ.
4% ಸಬ್ಸಿಡಿ ಸಿಗ್ತದೆ.
ಸಬ್ಸಿಡಿ ಐತಿ.
ಹೌದು,
ಮತ್ತೆ ನಿಮಗೆ ಸಂಘಕ್ಕೆ ಪಾಸ್ಪೋರ್ಟ್ ಅದು ಗೊತ್ತಿಲ್ಲ, ಅದು
ಎಷ್ಟು ಸಬ್ಸಿಡಿ ಎಷ್ಟು
ನಿಮ್ಮ ಕೆಪಾಸಿಟಿ ಮೇಲೆ ಅದು.
ಕೆಪಾಸಿಟಿ ಮೇಲೆ?
ಬರೀ 4% ಕೊಡ್ತಾರೆ. ನೀವು 10% ಫಸ್ಟ್ ಇದನ್ನ ಮಾಡ್ಕೋತಾರೆ. ನೀವು PDO signature ಆಗಿ ಅದ್ರದ್ದು ಇದನ್ನ ಆಯ್ತು ಅಂತ ಹೇಳಿದ್ರೆ ಬರೀ ನಿಮ್ಗೆ 4% ಬರ್ತದೆ.
4%.
ಈಗ ಸಿಡ್ಬಿ ಲೋನ್ ಯಾರಾದ್ರೂ ತಗೊಂಡಿರ್ನ ಇಲ್ಲಿ?
ಸಿಡ್ಬಿ ಲೋನ್ಸ್.
ನಮ್ಮಲ್ಲಿ ಯಾವ
ಯಾವ ತೊಗೊಂಡಿಲ್ಲ ನೋಡ್ರಿ ಸರ್.
ಸಿಡ್ಬಿ ಅಂತ ಹೇಳಿದ್ರೆ small industrial development bank of India, ಹೌದಾ?
ಇಲ್ಲ ಇಲ್ಲ ಇಲ್ಲ.
ಅದನ್ನ ಏನ್ ಮಾಡಿದ್ರು, ಯಾರಾದ್ರೂ ಸಣ್ಣ ಫ್ಯಾಕ್ಟ್ರಿ ಹಾಕ್ಬೇಕು, ಇಟ್ಟಂಗಿ ಫ್ಯಾಕ್ಟ್ರಿ, ಹಂಚಿನ ಫ್ಯಾಕ್ಟ್ರಿ, ಮಷಿನ್ ಹಾಕ್ಬೇಕು,
ಅವಕ್ಕೆಲ್ಲ ಡಾಕ್ಯುಮೆಂಟ್ಸ್ ಕೇಳಿದ್ರು.
ಅವಕ್ಕೆಲ್ಲ ಡಾಕ್ಯುಮೆಂಟ್ಸ್ ಕೇಳಿದ್ರು.
ರೊಟ್ಟಿದ, ಹೌದಾ ಕೇಳಿದ್ರೆ ಆ ಸಿಡ್ಬಿ ಲೋನಿಗೆ 35% ಹೆಣ್ಮಕ್ಳು ತಗೊಂಡ್ರೆ 40% ಐತಿ ಸಬ್ಸಿಡಿ ಕೊಡ್ತಾರೆ. ಇವ್ರು ಸಬ್ಸಿಡಿನೇ ಕೊಡೋದಿಲ್ಲ.
ಅಲ್ರಿ,
ಇದು ಮಾಡ್ಲಿಲ್ರಿ ಅವ್ರು. 14 ಕಿಲೋಮೀಟರ್ ಇರ್ಬೇಕು ಬ್ಯಾಂಕ್ನಿಂದ.
ಲೋನ ಸ್ಯಾಂಕ್ಷನ್ ಮಾಡ್ಲಿಲ್ಲ.
ಹಾ,
ಬ್ಯಾಂಕ್ನವರು ಭಾಳ ಇದು ಮಾಡ್ಯಾರ, ಆಗಲ್ಲ ಹೇಳಿದ್ರಿ ನೀವು.
ಬ್ಯಾಂಕ್ನವ್ರಿಗೆ 1% ಮಾಮೂಲಿ ಹೋಗ್ತೈತೆ.
ಅದ ರೀ.
ಇದ್ದಿದ್ದು ಹೇಳ್ತೇನೆ ನೋಡ್ರಿ ನಾನು, ಬ್ಯಾಂಕ್ನವ್ರು ಕೊಡ್ತಾರ. ನೀವು ಸಂಘ ಕಟ್ಟು ಪೂರ್ತಿ ನಿಲ್ಲಿಸಿ ನೀವು.
ಅವ್ರೇನ ಬ್ಯಾಂಕ್ನವ್ರು ಏನಾರ್ರಿ, ನಮ್ಮ ಬ್ಯಾಂಕ್ನಿಂದ 14 ಕಿಲೋಮೀಟರ್ ಇರ್ಬೇಕು ನಿಮ್ಮೂರು ಅಂದ್ರೆ ಲೋನ್ ಕೊಡ್ತೇವೆ, ಅಲ್ಲಿಂದ ನಿಮ್ದು ಇಷ್ಟು ಆಸ್ತಿ ಇರ್ಬೇಕು, ಇದಕ್ಕೆ ಸೆಕ್ಯೂರಿಟಿ ಕೊಡ್ಬೇಕು ಲೋನಿಗೆ ಅಂತ ಹೇಳ್ತಾರ ಬ್ಯಾಂಕ್ನವ್ರು.
ಹ್ಮ್ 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 ಹಾ ಹಾ.
ಎಲ್ಲಾ ತರ ಕಂಡೀಷನ್ ಇವೆಲ್ಲ ಮಾಡಿ ಮುಗಿಸೇವ್ರಿ ನಾವು ಎಲ್ಲ. ಮತ್ತೀಗ ಕಂಡೀಷನ್ ನಮ್ಗ ಪೇಪರ್ಸ್ ಕೊಡ್ಲಿಲ್ಲಪ್ಪ ಅಂತಂದ್ರ ಮತ್ ನಾವ್ ಹೆಂಗ್ ಕೊಡಂಪ ಅಂತಾರ್ರಿ ಅವ್ರು.
ಕೊಡಂಗಿಲ್ಲ ರೀ ಬ್ಯಾಂಕ್ನವ್ರ ಹತ್ರ ಕೊಡಂಗಿಲ್ಲ.
ಅಲ್ಲ, ಈಗ ಅವ್ರಿಗೆ ಪೇಪರ್ ನೀವು ಇಲ್ಲಿ ಏನ್ ಮಾಡ್ರಿ, ಬ್ಯಾಂಕ್ ಇದು ಯಾಕೆ ಮಾಡ್ತಾರ ಅಂತ ಹೇಳಿದ್ರೆ ನಿಮ್ಮ ಊರೊಳಗೆ ಸಂಘ ಐತೆ ಅಂತ ಆ ಬ್ಯಾಂಕ್ನವ್ರಿಗೆ ಗೊತ್ತಾಯ್ತು, ಹೌದಲ್ರಿ?
ಹ್ಮ್
ನೀವು ಅವ್ರು ನಿಮ್ಗೆ ಸಾಲ ಕೊಟ್ರೆ ಇಲ್ಲಿ ಇವರು ಒತ್ತಡ ಹಾಕ್ತಾರೆ ಕೊಡ್ಬೇಡ್ರಿ ಅಂತೇಳಿ. ಎಲ್ಲಿವರೆಗೆ ಅಂದ್ರೆ ಬ್ಯಾಂಕ್ ಮ್ಯಾನೇಜರ್ನ ಕೊಂದಂತ ಉದಾಹರಣೆನೂ ಐತಿ, ಗೊತ್ತೈತಿಲ್ರಿ?
ಹ್ಮ್
ಬ್ಯಾಂಕ್ ಮ್ಯಾನೇಜರ್, ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಇದ್ರಿ ಅಲ್ಲಿ ಉಡುಪಿ ಒಳಗೆ. ನಾನು ಸಾಲ ಕೊಟ್ಟ ಕೊಡ್ತೀನಿ ಅಂದಿದ್ದಕ್ಕೆ ಆ ಬ್ಯಾಂಕ್ ಮ್ಯಾನೇಜರ್ನ ಹೆಂಡತಿನ ಕಿಡ್ನಾಪ್ ಮಾಡಿ ಆ ಹೆಂಡತಿನ ಕೆಡಿಸಿ ಊರ್ಲ್ ಹಾಕೊಂಡು ಗಂಡ ಅಂಥವೆಲ್ಲ ಭಾಳ ಉದಾಹರಣೆ ಅದಾವ.
ಮಾಡ್ತಾರ ಬಿಡ್ರಿ ಅವ್ರು.
ಊರವರೆಲ್ಲ ನೀವು ಗಟ್ಟಿಯಾಗಿ ನಿಂತ್ಕೊಂಡು ನೀವೇನು ಮಾಡ್ರಿ, ನಿಮ್ಮ ಊರಿಂದ ನೀವೇ ಒಂದು BC agent ಆಗಿರಿ. ಸಾಲಿ ಕಲ್ತವ್ರು ಇದ್ರಿ ಒಂದು 4-5 ಜನ ಯುವಕರು BC agent ಆಗ್ರಿ, ಕೊಡಬೇಕವ್ರು. ನೀವು ಭೇಟಿಯಾಗಿರ ಬ್ಯಾಂಕಿನವ್ರಿಗೆ ಹೋಗಿ ಈ ಸಂಬಂಧಪಟ್ಟಂಗ ಭೇಟಿ ಆಗ್ಬೇಕು.
ಇಲ್ಲ ಬಿಡ್ರಿ, ಯಾರನ್ನ ಭೇಟಿ ಆಗಿಲ್ಲ.
ಆಮೇಲೆ ಇಲ್ಲ ಗ್ರಾಮ ಹಾ ಹ್ಮ್
ಮತ್ ಇವ್ರಿಗೆ ಏನ್ರ ಭೇಟಿ ಆದ್ರ ಆಗ್ಬೇಕ್ರಿ, ನಾವಂಕ್ರ ಯಾರು ಭೇಟಿ ಆಗಿಲ್ರಿ, ಇದ್ರ ಬಗ್ಗೆ ಮಾಹಿತಿನೂ ತಗೊಂಡಿಲ್ಲ.
ಹ್ಮ್ ಈಗ ಇವರು ಬ್ಯಾಂಕ್ ಅಂತ ಹೇಳಿದ್ರೆ ಬ್ಯಾಂಕ್ನವ್ರ ಸಾಲ ವಾಪಸ್ ತಗೊಂಡಿರ್ಬೇಕಲ್ಲ, ನಿಮ್ ಕಡೆ ವಾರ ವಾರ ಕೊಟ್ಟಿದ್ದ ಬ್ಯಾಂಕಿಗೆ ಹೋಗಿರ್ಬೇಕಲ್ಲ, ಮತ್ತೆ ಎಲ್ಲಿ ಹೋಗ್ತೈತೆ ಅದು?
ಸರ್, ಈಗ ಅವ್ರಿಗೆ ಸ್ಟೇಟ್ಮೆಂಟ್ ಕೊಡಕ್ ಬರತ್ತಂದ್ರಿ ಈಗ SKDRDP ಸಂಘದವ್ರಿಗೆ.
ಯಾರಿಗೆ ಕೊಡ್ಲಿ ಅವರು ಅಂತ ನಾವ್ ಹೇಳೋದು. ಹಾ ಹಾ ಇವ್ರು ಕರೆಕ್ಟಾಗಿ ಹಾ
ಅದಲ್ರಿ, ನಾ ನಿಮ್ ಕೇಳ್ತಾ ಇದಾರದ್ರಿ. ಅವ್ರೀಗ ನಿನ್ ಕೇಳಿದೀವಿ, ನಾವು ಚರ್ಚೆ ಮಾಡಿದೀವ್ರಿ. ಗೌಡ್ರು ನಾವು ಚರ್ಚೆ ಮಾಡಿದಾಗ ಕೊಡ್ತಾರ ಅಂತಂದ್ ಹೇಳಿದಾರ್ರಿ.
ಹಾ
ಕೊಡ್ತಾರ ಅಂತ ಹೇಳಿದಾರೆ.
ಸ್ಟೇಟ್ಮೆಂಟ್ ರೆಡಿ ಆಗ್ಯಾವಂತ, ನಾಳೆ ತಗೊಂಡ್ಬರ್ತೇವಿ.
ಹಾ ಹಾ
ನಾಳೆ
ನಿನ್ನೆ ಹೇಳಿದ್ದಿದ ತಗೊಂಡ್ಬರ್ತೇವಿ ಅಂದಾರ. ನಿನ್ ಸಾಯಂಕಾಲ ಲೇಟ್ ಆಯ್ತು, ಬರಕಾಗಿಲ್ಲ, ನಾ ಇವತ್ತು ಬೆಳಗ್ಗೆ 11 ಗಂಟೆಗೆ ಬರ್ತೇವೆ ಅಂದ್ರ ಇನ್ನೂವರೆಗೆ ಇಲ್ಲ.
ಬಂದ್ರ
ಇನ್ನೂವರೆಗೆ ಬಂದಿಲ್ರಿ
ಬಟ್ ನಮಗ್ ಅವ್ರು ಕೂಡ ಸ್ಟೇಟ್ಮೆಂಟ್ ಅಗ್ರಿಗೇಟ್ ಆಗಲ್ಲ ಅದ. ನಾವು ವಾರ ವಾರ ಕಟ್ಟೇವಿ, ಅವ್ರ ತಿಂಗಳಿಗೆ ಒಂದ ಸರಿ ಕೊಡ್ತಾನೆ ಅಂತಾರ ಅವ್ರ.
ಬ್ಯಾಂಕ್ ಸ್ಟೇಟ್ಮೆಂಟ್ ಇರ್ಬೇಕದು.
ಅದ ಯಾಕಂತ ಕಾರಣ ಕೇಳ್ಬೇಕಂತಲ್ಲ.
ನಾವು ವಾರ ಕಟ್ತವಲ್ಲ ರೊಕ್ಕ, ನಮ್ಗ್ ವಾರ ಕೊಡ್ತಾರೆ.
ಹಾ
ಅಪ್ಪ, ನಾವ್ ಹೊರ ಹೊರ ಕಟ್ತೇವೆ, ನಾವ್ ಹೊರ ಹೊರ ಕಟ್ಟಿದ್ ಕೊಡ್ರಿ ಅಂತ ಕೇಳ್ಬೋದಿತ್ತಲ್ಲ ನೀನ.
ಅದನ್ನ ಈಗ ಅವ್ರು ಬರಕವಲ್ರಲ್ಲ, ಬರಕವಲ್ರಲ್ಲ ಇಲ್ಲಿ.
ಮತ್ತ ಅದ್ನ್ಯಾಕ ಕೊಡಂಗಿಲ್ಲ ಅಂದ್ರ ಅವ್ರು
ಸರ್. ಅವ್ರಿಗೆ ಕೊಡಾಕ ಬರಲ್ಲ ಅಂದ್ರೆ ಹೆಂಗ?
ಕರೆಸ್ರ ಅವ್ರ ಫೋನ್ ಮಾಡಿ ಕರೆಸಿ ಕೇಳ್ಬೋದಲ್ಲ, ಸಡನ್ ಏನೈತೆ ಅದಕ್ಕೆ?
ಎಲ್ಲ ಗೋಲ್ಮಾಲ್ ಇದು,
ವಾರ ಅಂತಲ್ಲ, ತಿಂಗಳು ಕಟ್ಟರು ಕೊಡಲ್ಲ ಅವ್ರು. ಅಲ್ಲ ಬೇಡ ಸರ್, ಈಗ ನೀವು
ಎಲ್ಲ ಗೋಲ್ಮಾಲ್ ಇದು. ನಾ ಹೇಳಕತ್ತೇನೆ ನಿಮಗೆ, ಎಲ್ಲ ಗೋಲ್ಮಾಲ್ ಇದು ಇಷ್ಟೇ. ಈಗ ನಾವ್ ಹೇಳಿದ್ರೆ ನೀವು ನಮಗೆ ನಾಳೆ ಕೇಳ್ತೀರಿ, ನಾವು ಸುಮ್ಮನೆ ಇರ್ತೀವಿ. ಈಗ ನೀವು ತಗೊಂಡ್ ಬರ್ಲಿ, ಅವ್ರು ಹೇಳ್ತಾನೆ ಬ್ಯಾಂಕ್ ಸೀಲ್ ಹಾಕಿ ತಗೊಂಡ್ ಬರ್ಲಿ, ಬ್ಯಾಂಕ್ ಸೀಲ್ ಹಾಕ್ಬೇಕು ಅದಕ್ಕೆ.
ಆಮೇಲೆ ಸರ
ಸರ್, ಈಗ ನೀವು
ಹೌದಪ್ಪ.
ಫೋನ್ ಪೇ
ಉಂಟಲ್ಲ,
ಏ ಚಂಗೋಡ, ಏನಂತಾರ ನೋಡ್ ಸಾಹೇಬ್ರಲ್ಲಿ
ಮಾಡ್ತೇವಿ, ಅದು ಮಾಡ್ತೇವಿ ಅಂದ್ರ ಆನ್ಲೈನ್ ಪೇಮೆಂಟ್ ಇಲ್ರಿ ಇವ್ರ ಕಡೆ. ಹ್ಯಾಂಡ್ ಕ್ಯಾಶ್ ಇವ್ರು ಬರೇ.
ಇಲ್ಲಿ ನಾನು ಹೇಳ್ತೇನೆ, ನೀವು ಬೇಡ, ತಿಂಗಳ ಸ್ಟೇಟ್ಮೆಂಟ್ ತಂದು ಕೊಡ್ಲಿ ಅವರು ಬ್ಯಾಂಕಿದ್ದು.
ಆನ್ಲೈನ್ ಪೇಮೆಂಟ್ ಇಲ್ರಿ ಯಾವ, ಬರೇ ಹ್ಯಾಂಡ್ ಕ್ಯಾಶ್. ಹಾ, ಹ್ಯಾಂಡ್ ಕ್ಯಾಶ್ ಮಾತ್ರ.
ಅದೇ ಬ್ಯಾಂಕಿನ ಸೀಲ್ ಇದಿರ್ಬೇಕು, ಏನಂದ್ರೆ ಅದರ ಹೆಸರು ಇದೆಲ್ಲ ಅದೇ ಪೇಪರ್ ಅಲ್ಲಿ ಬರ್ಬೇಕು, ಆ ಬ್ಯಾಂಕಿನ ಮ್ಯಾನೇಜರ್ ಸೀಲ್ ಇರ್ಬೇಕು, ಅದು ತಂದು ಕೊಡ್ಲಿ ಅವರು,
ಹಾ ಹಾ.
ಬ್ಯಾಂಕಿನ ಸೀಲ್ ಇರ್ಬೇಕು, ಇವ್ರದ್ದಲ್ಲ, SKD ಬ್ಯಾಂಕಿನ ಸೀಲ್ ಸಮೇತ ತಗೊಂಡ್ಬರ್ಲಿ.
ಬರ್ಲಿ. ಈಗ ನಿಮ್ಗೆ ಬುಕ್ಕಿ ಕೊಡ್ತಾರಲ್ಲ, ಅದು ಅಂಟಿಸ್ತಾರೆ ತಿಂಗಳಿಗೊಮ್ಮೆ ಸ್ಟೇಟ್ಮೆಂಟ್, ಅದು ಅವರದಲ್ಲ, ಅದು SKDRDP ಅವರು ಕೊಡುದು, ಸಂಸ್ಥೆಯಿಂದವರು.
ಸಂಸ್ಥೆ ಬರ್ಬೇಕು.
ನಾವು ಬ್ಯಾಂಕಿಂದ ಕೇಳಿದ್ವಿ ಸ್ಟೇಟ್ಮೆಂಟ್.
ನೀವು ಬ್ಯಾಂಕಿಂದ
ನೋಡ್ರಿ, SKDRDP ಸರ್ಕಾರಿ ಸಂಸ್ಥೆ ಇಲ್ಲ.
ಕೇಳಿದ್ವಿ.
ಮೊದ್ಲು ಎಲ್ಲರಿಗೂ ಇದು ಗೊತ್ತಿರಲಿ, ಅದು ಸರ್ಕಾರಿ ಸಂಸ್ಥೆ ಅಲ್ಲ. ನೀವು ಒಂದು ಫರ್ಮ್ ಮಾಡ್ಕೊಂಡ್ರೆ ನಿಮ್ದು ಒಂದು ಸಂಸ್ಥೆ ಆಕೈತಿ, ಟ್ರಸ್ಟ್ ಮಾಡಿದ್ರೆ ನಿಮ್ದು ಒಂದು ಸಂಸ್ಥೆ ಆಕೈತಿ.
ಆಕೈತ್ರಿ.
ಇವ್ರು ಏನಂತಾರೆ, ನಮ್ಮ ಅಧಿಕಾರಿಗಳು, ಯೋಜನಾ ಅಧಿಕಾರಿಗಳು, ಅವ್ರ ಅಧಿಕಾರಿ ಅನ್ನಕ್ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ಅಧಿಕಾರಿ, ಈಗ ನೀವು ಸಂಘ ಮಾಡ್ಕೊಂಡು ನಾ ಅಧಿಕಾರಿ ಅಂತ ನೀವು ಹೇಳ್ತೀರನ?
ಇನ್ನಂಗೆ ಹೇಳ್ಬೇಕು
ನೀವು ಕಾರ್ಯದರ್ಶಿನೋ ಅಧ್ಯಕ್ಷನೋ ಉಪಾಧ್ಯಕ್ಷ ಇರ್ತೀರಿ, ಅಧಿಕಾರಿ ಅಂತಾರನ?
ಅನ್ನಂಗಿಲ್ರಿ.
ಮಂದಿಗೆ ಹಿಂಗ ಮಾಡಕತ್ತಾರ ಅವ್ರು. ಏ SP ಹೇಳಾನ, SP ಅಂದ್ರೆ ಯಾರು? SP ಅಂದ್ರೆ ನಿಮ್ ತಲೆಗೆ ಏನು ಹೋಗತ್ತೆ ಹೇಳ್ರಿ?
ಪೊಲೀಸ್ ಅಂತ. ಪೊಲೀಸ್.
ಪೊಲೀಸರು, ಪೊಲೀಸ್ ಜಿಲ್ಲಾ ಹೆಡ್. ಆದ್ರೆ ಇವ್ರದ್ರೊಳಗೆ SP ಅಂದ್ರೆ ಯಾರು? ಸೇವಾ ಪ್ರತಿನಿಧಿ. ಏ ಕಟ್ಲೇಬೇಕಲೆ ದುಡ್ಡು, SP ಹೇಳಾರ, SP ಹೇಳಾನ ಅಂತ ಕೂಡ ನೀವೇನ್ ಅನ್ಕೋತೀರಿ? ಯಪ್ಪ haveri SP ಹೇಳಾರ, ಹಿಂಗೆ ಯಾಮರ್ಸಕತ್ತಾರ ಇವ್ರು.
ಅಲ್ರಿ, SP ಅನ್ನೋದ ಜನರಿಗೆ ಏನ್ ಅದು ಬಹು ಹೋಗ್ಬಿಟ್ಟಿರ್ತೈತಿ.
ಹಾ
ಏನಂತ SP ಹಚ್ಚಾರ ಅವ್ರು, DC ಹಚ್ಚಾರ, DSP ಹಚ್ಚಾರ ಅಂತಂದ್ ಈ ಬಹು ಹೋಗ್ಬಿಟ್ಟಿರ್ತೈತಿ.
ಹಾ ಹಾ ಹಾ
ಅವರೇ ಆಗಿರ್ಬೋದು ಬಿಡ ಹಂಗಾರ ಅಂತ ಹೆದರಕ ಬೇಕಾಕತಿ.
ಕಟ್ತಾರೆ ಕಟ್ತಾರೆ. ಏ SP ಹೇಳ್ಯಾರ, SP ಅಂತಂದ್ರೆ ಇವ್ರ ಸೇವಾ ಪ್ರತಿನಿಧಿ, ಇವ್ರ ಸೇವಾ ಪ್ರತಿನಿಧಿ SP ಹೇಳ್ಯಾರ, SP ಹೇಳ್ಯಾರ ಕಟ್ಬೇಕಂತೇಳಿ.
ಮಾಮೂಲಿ ಅಲ್ರಿ ಅದ.
ಮಂದಿಗೆ ಪಾಪ ಕೂಲಿ ಕಾಲ್ನಲ್ಲಿ ಮಾಡೋರು ಏ ಪೊಲೀಸ್ SP ಹೇಳ್ಯಾರ ಅಂತ.
ಆದ್ರ ಅದನ್ನ ತಿಳ್ಕೊಂಡವ್ರಿಗೆ ಈ SP R ಅನ್ನೋದು ಗೊತ್ತಿರ್ತೈತ್ರಿ.
ಹಾ
ತಿಳ್ಕೊಳಿಲ್ದಾರ ಮತ್ತ ಇದ ಅನ್ನೋ ಸ್ಥಿತಿ ಏನ್ ಮಾಡಕ್ಕಾಗಲ್ಲ.
ಈಗ ಯೋಜನಾ ಅಧಿಕಾರಿಗಳು, ಅಧಿಕಾರಿ ಅಂದ್ಕೊಳ್ಳಿ ನಿಮ್ ತಲೆಯೊಳಗೆ ಏನ್ ಬರ್ತೈತಿ? ಅಧಿಕಾರಿ ಅಂದ್ರೆ ಆಫೀಸರ್ ಅನ್ನ, ಸರ್ಕಾರದವ್ರು ಅದಾರ ಅಂತ ನಿಮ್ ತಲೆಯಾಗ ಬರ್ತೈತಿ.
ಹೌದ್ರಿ,
ಅಧಿಕಾರಿ ಅಂತ ಇವ್ರು ಯಾರು, ಇವ್ರು ಕರಿ ಅಂತ ಒಂದ್ ಯಾರು? ಆಯ್ತಪ್ಪ ನಾನು ಸಂಘ ಮಾಡ್ಕೊಂಡು ನಾ DC ಅಂತೇನೆ. ನಾನು ಕಾರ್ ಮುಂದೆ ಜಿಲ್ಲಾಧಿಕಾರಿ ಕಚೇರಿ ಅಂತ ಜಿಲ್ಲಾಧಿಕಾರಿಗಳು ಅಂತ ಹಚ್ಕೊಂಡು ಓಡಾಡಕ್ ಬರ್ತೈತಿ.
ಅದೇ ಕೂಡ ಹಿಡಿದು ಹೋಗಿದ್ದಾರೆ.
ಇವ್ರು ಹಂಗ ಮಾಡಕತ್ತಾರ. ಇವರು ಅವ್ರ ಪ್ರೈವೇಟ್,
ಎಲ್ಲೇ ತಗೊಂಬರ್ಪ ನಿಂದು ಇದು ಅಂತಂದು.
ಇವ್ರ ಪ್ರೈವೇಟ್ ಗಾಡಿಗೆ ಬೋರ್ಡ್ ಹಚ್ಕೊಂಡು ಹೊಂಟ್ರಿ ಇವ್ರು, ಇದು SP ವಾಹನ ಅಂತೇಳಿ.
ಅದ ರೀ ಪ್ರೈವೇಟ್ ಗಾಡಿಗೆ ಮತ್ತ ಈ ಟೋಲ್ ನಾಕದಾಗ ಅಲ್ಲಿ ಎಲೆಕ್ಷನ್ ಮುಂದ್ ಇರ್ತಾ ಡೂಪ್ಲಿಕೇಟ್ ಹಾಕಿಕೊಂಡ್ರೆ ಹೋದ್ರ ಎಷ್ಟ್ ಮಂದಿ ಕಾರ್ ಹಿಡಿದ್ ಹಾಕಿಲ್ರಿ, ಎಷ್ಟ್ ಬೈಕ್ ಹಿಡಿದ್ ಹಾಕಿಲ್ಲ, ಮತ್ತ ಹಂಗ ರೀ ಇದು.
ಹಾ ಹಾ ಅದಕ್ಕೆ ಈ ತರ ನೀವು
ಇವಾಗ ಸಂಘ ನಿಮಗೆ ಸ್ಟಾಪ್ ಮಾಡಿದ್ರಿ, ದುಡ್ಡು ಅಂತೂ ಕಟ್ಲಿಲ್ಲ.
ಹಾ ಹಾ
ಕಟ್ಲಿಲ್ಲ ಅಂದ್ರೆ ಇವು ಸದಸ್ಯರಿಗೆ ಏನಾರ ಎಫೆಕ್ಟ್ ಆಯ್ತಾ?
ಏನೂ ಆಗೋದಿಲ್ಲ,
ಏನಾಗಲ್ರಿ?
ಅದೇ ಅವ್ರು ಲೀಗಲ್ ಆಗಿ ಏನಾರ ಮಾಡ್ಬೋದಾ?
ಏನೂ ಆಗೋದು ಏನ್ರಿ,
ಲೀಗಲ್ ಆಗಿ ಏನಾರ ಮಾಡ್ತಾ ಅವರು ಇವ್ರ ಮ್ಯಾಗ ಎಫೆಕ್ಟ್?
ಆಕ್ಷನ್ ತಗೋಬೋದು.
ಏನು ಮಾಡಕ್ ಆಗುದಿಲ್ಲ. ಲೀಗಲ್ ಆಗಿ ಮಾಡಿದ್ರೆ ಭಾರಿ ಒಳ್ಳೇದು. ಅವಾಗ ನಮಗೇನ್ ಸಿಗ್ತೈತಿ, ಒಂದು ದಾರಿ ಒಂದು 20,000 ಇದ್ರ ಕಡಿಮೆ ಮಾಡಿ 20,000 ಸಂಘದವರು ಬಡ್ಡಿ ಕಟ್ಸೋದು ನಿಂತ್ಬಿಡಿ, ಬಡ್ಡಿ ಅಲ್ಲ ದುಡ್ಡ ಕಟ್ತಾ ಇಲ್ಲ.
ಹಾ,
20,000 ಒಂದಲ್ಲ ಎರಡಲ್ಲ, 20,000 ಸಂಘಗಳು ಸ್ಟಾಪ್ ಆಗ್ಯಾವ.
ಯಾವ ಕಡೆ ಭಾಗ ಸರ್ ಅದು?
ಎಲ್ಲ ಕಡೆ ಇದೆ.
ಮಂಗಳೂರು, ಉಡುಪಿ, ಕಾಯರ್,
ಅಲ್ರಿ, ಘಟ್ಟದಿಂದ ಕೆಳಗಾಗ್ಯಾವ, ಘಟ್ಟದಿಂದ ಮ್ಯಾಗಲಿ ಏನ್ರ ಆಗ್ಯಾವ?
ಇಲ್ಲ ಇಲ್ಲ, ಮೇಲೆ ಉಂಟು, ಮೇಲೆ ಉಂಟು.
ಮೇಲ್ ಅದಾವ್ರಿ. ಯಾವ ಕಡೆ ರೀ?
ಇಲ್ಲಿ ಗೋಕರ್ಣ ಉಂಟು,
ಯಾವ ಭಾಗ?
chithradurga.
haveri,
ಗೋಕಾಕ ನಿನ್ನೆ ಬಂದಿದ್ರು ಅವ್ರು ಗೋಕಾಕ.
ಆಮೇಲೆ ಸರ, ಈಗ ಉಳಿತಾಯ ದುಡ್ಡು ಕೆಲವೊಂದಿಷ್ಟು ಮಂದಿ ಕಟ್ಟಿದಾರ,
ಬೆಂಗಳೂರು, ಬೆಲ್ಗಾಮು, dharavada.
ಹಾ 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 ಹಾ
ಸಾಲ ತೆಗಿಸ್ಕೊಂಡಿಲ್ಲ. ಒಬ್ಬೊಬ್ಬರು 8-9 ಸಾವಿರ ಆಗ್ಯಾವ.
ಹಾ ಹಾ ಹಾ
ಅದಕ್ಕ ಬಡ್ಡಿ ಹಾಕಿ ಕೊಡ್ತೇನೆ ಅಂತ ಇವಾಗ ಹೇಳ್ತಾರ.
ಫಸ್ಟ್ ಅವರು ಕೊಡೋದಿಲ್ಲ ಒಂದೇದು.
ಹೌದು. ಫಸ್ಟ್ ಕೊಡ್ಲಿ ಅವ್ರು.
ನೀವು ಮತ್ತೆ ಕೊಡ್ಲಿ ಅವ್ರು, ಅವರು ಕೊಡೋದಿಲ್ಲ. ನಾನು ಇದ್ದಿದ್ದು ಹೇಳಕತ್ತೇನೆ ನಿಮ್ಗೆ, ಮುಂದಾಗೋದು ಹೇಳಕತ್ತೇನೆ. ಅವರು ಕೊಡೋದಿಲ್ಲ. ಜೋರಾಗಿ ಗಟ್ಟಿಯಾಗಿ ಮಾತಾಡಿ ಇಂತೆಲ್ಲ ನಾವು ಬಂದೇ ಒಂದ್ ಬಳಕ ಆಯ್ತು ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಕೊಡ್ಲಿಲ್ಲ ಅವ್ರು.
ಮೊದ್ಲು ಇಸ್ಕೊಳ್ರಿ.
ಅದು ಒಂದು ಪ್ರಶ್ನೆ ಆದ್ರೆ, ಈಗ ನಾವು ಸಂಘದಿಂದ ಗುಂಪಿನಾಗಿಂದ ಇದ್ಕೊಂಡು ಸಾಲ ತಕೊಂಡ್ಬಿಟ್ಟೆ ನಾವು.
ಸರಿ.
ಈಗ ನಾನು ನೀವು ಕೂಟ್ ಕಟ್ತೇವೆ ಅಂತ ತಿಳ್ಕೊರಿ. ನಿಮ್ ಜೊತೆಗೆ ಆಜು ಬಾಜು ಏನ್ ಕುತ್ಕೊಂಡಾರಲ್ರಿ, ನಾವ್ ಕಟ್ಟಂಗಿಲ್ಲಪ್ಪ, ಅವ್ರದ್ದು ಇದು ಕೊಡ್ಲಿ, ಅವಾಗ ಕಟ್ತೇವೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಇವ್ರು ಜಾಸ್ತಿ ತಕೊಂಡ್ರ ಲೋನ್, ನಾವ್ ಕಡಿಮೆ ದುಡ್ಡಿನಾರ ತಕೊಂಡ್ರೆ, ನಾವ್ ಕಡಿಮೆ ದುಡ್ಡು ತಕೊಂಡ್ರೆ ಏನ್ ಮಾಡಾಕತ್ತೀವಿ, ನಾವ್ ಕಟ್ತೀವಿ ಅಂತಂದು ನಾವ್ ಅನ್ನಕತ್ತೀವಿ ಅಂತ ತಿಳ್ಕೊರಿ.
ಹಾ ಹಾ ಹ್ಮ್ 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 ಗೊತ್ತಾಯ್ತು.
ಮತ್ತ ಅವ್ರ ದೊಡ್ಡ ದುಡ್ಡು ಭಾಳಷ್ಟು ರೊಕ್ಕ ತಕೊಂಡ್ರೆ ಏನ್ ಮಾಡಾಕತ್ತಾರ, ನಾವ್ ಕಟ್ಟಲ್ಲ.
ಹೌದು.
ಇವ್ರ ಏನ್ ಅನ್ನಕತ್ತಾರ ಅದ್ರ ಬಗ್ಗೆ ಸಂಘದರ, ಇಲ್ಲ ಮತ್ತ ಅವ್ರು ಕಟ್ಲಿಲ್ಲಪ್ಪ ಅಂತಂದ್ರ ನಾವು ಕಟ್ಟಂಗಿಲ್ಲ.
ಹ್ಮ್ ಹ್ಮ್ ಹೌದು.
ಇಲ್ಲ ಅಂತಂದ್ರೆ ಅವ್ರು ನಮ್ದು ಅಷ್ಟೇ ಬೇಕಂದ್ರ ನಾವ್ ಕಟ್ಕೊಂತಾವ್, ಇಲ್ಲ ಅನ್ನಂಗಿಲ್ಲ.
ಹಾ ಹಾ.
ಅವ್ರದ್ ಕಟ್ಟಂದ್ರ ನಮ್ಗೆ ಕಟ್ಟಕ್ಕಾಗಲ್ಲ.
ಯಜಮಾನ್ರ ತಮ್ಮ ಹೆಸರೇನಂದ್ರಿ?
ಷಣ್ಮುಖಪ್ಪ ರೀ.
ಷಣ್ಮುಖ ಅವ್ರ. ದುಡ್ಡು ಸಾಲ ಕೊಟ್ಟವ್ ಕೇಳ್ಬೇಕು ಹೌದಲ್ರಿ?
ಕೇಳೋದ್ರಿ.
ಬ್ಯಾಂಕ್ನವ್ರು ಬಂದು ಕೇಳಲಿಲ್ಲ. ಈಗ ನಾ ಎಷ್ಟು ಕೊಟ್ಟೇನೆ ಅಂತ ಹೆಂಗ್ ಎಲ್ಲೈತೆ ಅದ?
ನಾವ್ ಕೊಡ್ತಾವಲ್ಲ ಅದ್ರ ಬಗ್ಗೆ, ಇಷ್ಟು ನೀನು ಲೋನ್ ಮಾಡ್ಕೊಟ್ಟವಿ ಅಂತಂದು ಸ್ಟೇಟ್ಮೆಂಟ್ ಕೊಡ್ತಾವಲ್ಲ.
EMI chart ಕೊಟ್ಟಾರಲ್ರಿ, ಅದನ್ನ ಹೇಳ್ತಾರ.
ಆಯ್ತು, ಅದು ಕೊಡ್ ಅಂತ ಹೇಳ್ರಿ.
ಹಂಗಲ್ ಸರ, EMI ಚಾರ್ಟ್ಗೂ ಸ್ಟೇಟ್ಮೆಂಟ್ಗೂ ಒಂದಕ್ಕೊಂದ್ ಸಂಬಂಧನ ಇರಲ್ಲ.
ಇಲ್ಲ,
ಒಂದಕ್ಕೊಂದ್ ಸಂಬಂಧನಿಲ್ಲ, ಒಂದಕ್ಕೊಂದ್
ಒಂದಕ್ಕೊಂದ್ ಸಂಬಂಧನ
ಸಂಬಂಧ ಇಲ್ಲ.
ಇದನ್ನೇ ಇಲ್ರಿ ಅದು.
ಇರಲ್ಲ. ಆಮೇಲೆ
ಆಯ್ತು ರೀ, ಹಂಗಿದ್ರೆ ಆಯ್ತು ತಡಿ, ಹಂಗಾರ ತಡಿಯಪ್ಪ. ನಾನ್ ನೀವು ಒಬ್ಬ ಇಲ್ಲಿ ಗೌಡ್ರ ಕಡೆ, ನೀವು ಇಲ್ಲಿ ಊರಾಗ ಒಬ್ಬರ ಕಡೆ ಸಾಲ ತಗೊಂಡ್ರಿ ನೀವು, ಹೌದಾ? ನೀ ಎಷ್ಟು ಕೊಟ್ಟಿ ಅಂತ ನನಗೆ ಗೊತ್ತಿಲ್ಲಪ್ಪ. ನೀ ಕಟ್ಟಬೇಕಂತ ಇದ್ರೆ ಸುಮ್ಮನೆ ಇರ್ತೀರಿ?
ಇಲ್ಲ, ಎಷ್ಟು ಕೊಟ್ಟನೆ ಅಂತ ಗೊತ್ತ.
ಹಾ, ಎಷ್ಟು ಕೊಟ್ಟೆ ಅನ್ನೋದು ಬೇಕಲ್ಲ ಅದಕ್ಕೆ. ಈಗ ನಾನು ಎಷ್ಟು ಕೊಟ್ಟೇನಿ, ಇಷ್ಟು ಕೊಟ್ಟಿನಪ್ಪ, ಇಷ್ಟು ಉಳಿತು. 1 ಲಕ್ಷದಾಗ ನಾನು 1 ಲಕ್ಷ ಕಟ್ಟಿದ್ದೆ, 2 ಲಕ್ಷ ತಗೊಂಡೆ, 1 ಲಕ್ಷ ಕೊಟ್ಟಿದ್ದೀನಿ ನಾನು. ಹಾ, ಇಲ್ಲ ನೀನು 2 ಲಕ್ಷದ್ದು ಕೊಡು ಅಂತಂದ್ರೆ ಹೆಂಗಾಕೈತಿ?
ಅದ ಹೆಂಗ್ ಆಕತ್ರಿ? ಆಗಲ್ಲ ಅದು.
ಅದು ಯಾವಾಗ ಗೊತ್ತಾಕೈತಿ? ಲೆಕ್ಕಪತ್ರ ಬೇಕಲ್ಲ, ಸ್ಟೇಟ್ಮೆಂಟ್ ಅಂತಾರೆ ಅದಕ್ಕೆ.
ಅದಕ್ಕ ಸ್ಟೇಟ್ಮೆಂಟ್ ಅನ್ನೋದು.
ಯಾವ ಸ್ಟೇಟ್ಮೆಂಟ್?
ಬ್ಯಾಂಕ್ ನಾವು ಏನ್ ಲೋನ್ ಸ್ಟೇಟ್ಮೆಂಟ್ ಇರುತ್ತಲ್ಲ
ಯಾರ್ದ? ಅವನ ಮನಿದ ಅಥವಾ ಬ್ಯಾಂಕ್ದ?
ಬ್ಯಾಂಕ್, ನಾನ್ ಬ್ಯಾಂಕ್ ಜೊತೆ ಮಾಡಿರ್ತಾನೆ,
ಹಾ, ಬ್ಯಾಂಕ್ನವ್ರು ಹೇಳ್ಬೇಕು.
ನಾನು ಬ್ಯಾಂಕ್ ಜೊತೆ ಮಾಡಿರ್ತಾನಲ್ಲ ವ್ಯವಹಾರ
ಮನಿಯವ್ರು ಹೆಂಗ್ ಹೇಳಕ್ ಬರ್ತದ್ರಿ ಇದು?
ಇವ್ರು ಅದನ್ನ ಹೇಳಕತ್ತಾರ, ಇವ್ರ ಸ್ಟೇಟ್ಮೆಂಟ್ ತಂದು ಕೊಡೋದು SKDRDP ತಂದು ಕೊಡ್ತೀನಿ ಅಂತ ಹೇಳ್ತಾರ. ನೀವು ಕಟ್ಟಿದ್ದಕ್ಕೂ ಅದಕ್ಕೂ ತಾಳೆನ ಆಗೋಲ್ತ.
ಸರ. ಈಗ SKDRDP Statement ಅಂದ್ರೆ ಏನ್ ಗೊತ್ತೇನ್ ಸರ?
ಒಂದಕ್ಕೊಂದ್ ಸಂಬಂಧನೇ ಇಲ್ರಿ sir.
ಹಾ
ಇವರು ಲೋನ್ ಮಾಡೋ ಟೈಮ್ನ್ಯಾಗ
ಸಂಘದಲ್ಲಿ ಪಾಸ್ ಪುಸ್ತಕ ಉಂಟು ಅವ್ರದ್ದು,
ಹ್ಮ್
ಎವ್ರಿ ವೀಕ್ ಏನು ಇದನ್ನ EMI
ಸಂಘದ್ದು ಉಂಟಾ?
ಹ್ಮ್ ಹಾ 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 ಹಾ
divide ಮಾಡಿರ್ತಾರಲ್ರಿ ಎವ್ರಿ ವೀಕ್, ಅದಕ್ಕೆ ಇವ್ರು ಸ್ಟೇಟ್ಮೆಂಟ್ ಅಂತಾರೆ. ಸ್ಟೇಟ್ಮೆಂಟ್ ಅಂದ್ರೆ ಅದಲ್ರಿ.
ಸಂಘ, ನಿಮ್ಮ ಸಂಘದಲ್ಲಿ ಪಾಸ್ ಪುಸ್ತಕ ಉಂಟು, ಇದು ಚೆಕ್ ಬುಕ್ ಉಂಟಾ?
ನಾನು ಈಗ SKDRDP ಜೊತೆಗಿನ ವ್ಯವಹಾರ
ಇಲ್ಲ ಇಲ್ಲ.
ಚೆಕ್ ಬುಕ್ ಉಂಟು ನಿಮ್ಮ ಬುಕ್ ಇದರಲ್ಲಿ ಉಂಟು, ಬ್ಯಾಗಲ್ಲಿ.
ಮಾಡ್ತಾನೆ ಅಂದ್ರೆ SKDRDPದ ಎವ್ರಿ ವೀಕ್ ನನಗೆ ಸಾಲ ಕೊಡುವಾಗ ಅದ್ legal ಆಗಿ ಏನ್ ಪ್ರೊಸೆಸ್
ಲೋನ್ ಕೊಡುವಾಗ ಚೆಕ್ ಬುಕ್ ಉಂಟು ಅವರದ್ದು, SKDRDP cheque book ಈಗ
ಹ್ಮ್
ಇರುತ್ತಲ್ರಿ, ಒಂದು ಅಗ್ರಿಮೆಂಟ್ ಅದಾಗಿರ್ಲಿ ಇರುತ್ತ, ಏನಾರ ಒಂದು ಇದು ಮಾಡೋಕಾದ್ರೂ ಅದ್ರದ್ದೇ ಆದಂತ ಒಂದು ನಿಯಮಗಳು ಇರ್ತಾವ.
ಹೌದು
ಅದ್ರ ಪ್ರಕಾರ ಪ್ರೊಸೀಜರ್ ಪ್ರಕಾರನ ತಗೊಂಡಿರ್ಬೇಕು ನಮ್ಮ ಕಡೆಯಿಂದ ಸಹಿ ಅಥವಾ ಒಂದು ಅಗ್ರಿಮೆಂಟ್ ಆಗ್ಲಿ, ಅದ್ರದ್ದೆಲ್ಲ ಅದ್ರ ಥ್ರೂನ ನಮ್ಗೆ ಸ್ಟೇಟ್ಮೆಂಟ್ ಸಿಕ್ಕಿರ್ಬೇಕಲ್ರಿ.
ಹೌದು ಹೌದು
ಅವ್ರ ಥ್ರೂ ಮಾಡ್ತಾನೆ ಅಂದ್ರೆ ನಾನು ಈಗ ಬ್ಯಾಂಕಿನ ಥ್ರೂ ಮಾಡ್ತಿರ್ತಾನೆ ರೀ, ನನ್ಗೆ ಸ್ಟೇಟ್ಮೆಂಟ್ ಎವ್ರಿ ನಾನು ಒಂದು ಡೆಬಿಟ್ ಮಾಡಿದ್ರಾಗಲಿ ಕ್ರೆಡಿಟ್ ಆಗಿರಲಿ ಅಥವಾ ನನ್ನ ಲೋನ್ ಅಮೌಂಟ್ ಡಿಡಕ್ಟ್ ಆಗಿದ್ದು ಪ್ರತಿಯೊಂದು ಸ್ಟೇಟ್ಮೆಂಟ್ ಸಿಗ್ತದೆ.
ಹ್ಮ್ ಹ್ಮ್ ಹೌದು. ಹಾ ಹೌದು. ಅಲ್ಲ, ಅದಿತ್ತಂತ ಹೇಳಿದ್ರೆ ನಾಳೆ ನಿಮಗೆ ಅದೇ ಬ್ಯಾಂಕ್ನವರು ಹೆಚ್ಚಿನ ಸಾಲ ನಿಮ್ಗೆ ಕೊಡ್ತಾರೆ, ಕೊಡ್ಬೋದು.
ಎವ್ರಿ ಡೇ ಎವ್ರಿ ಮಂತ್ ಕೊಡ್ಬೋದು. ನಂದು ಸಡನ್ ಸಿವಿಲ್ ಸ್ಕೋರ್ ರೈಸ್ ಆಗಿರ್ತದೆ.
ರೈಸ್ ಆಕೈತಿ. ಈಗ ನಿಮ್ ಸಿಬಿಲ್ ಸ್ಕೋರ್ ರೈಸ್ ಆಯ್ತಾ? ನಾನು ಕೇಳಕತ್ತೇನಪ್ಪ, ಎಲ್ಲರಿಗೂ ಕೇಳ್ತೇನೆ.